ಮಾಡಿ ಬಿಡುಗಡೆ ಮಾಡಿದ್ದೆ ಮೂರ್ ಸಾವಿರ ಕೋಟಿ.
ಅದು ದುಡ್ಡು ಉಪಯೋಗ ಮಾಡ್ಕೊಳಕ್ ಬರ್ದಂಗ ಐತೆ ಅದು.
ಇಲ್ಲ, ಇಲ್ಲಿವರೆಗೆ ಮೂರ್ ಸಾವಿರದ ನೂರು ಚಿಲ್ಲರೆ ಕೋಟಿ ಖರ್ಚಾಗಿದೆ.
ಅದಕ್ಕೆ ನೂರ ಎಂಟದಕ್ಕೆ ರೂಲ್ಸ್ ಮಾಡಿ ಅದು ಉಪಯೋಗ ಮಾಡ್ಕೊಳಕ್ ಬರ್ದಂಗ್ ಮಾಡಿಟ್ಟಿರ.
ಇನ್ನು ಇದು ನವೆಂಬರ್ವರೆಗೆ, ನಾವು ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್
ಆ ರೀತಿ ಇಲ್ಲ, ಉಪಯೋಗ ಆಗ್ತಾ ಇದೆ. ದಯವಿಟ್ಟು ತಪ್ಪ ಅಲ್ಲಿ ಸರಿಯಾಗಿ ಉಪಯೋಗ ಆಗ್ತಾ ಇದೆ, ಕೆಲಸಗಳಾಗ್ತಾ ಇವೆ.
ಹೊರಗಿನವ್ರು
ಮೂರ್
ಬೇಕಿದ್ರೆ ಬಂದು
ಮಾತಾಡ್ಬೇಡಿ.
ತಿಂಗಳಿದೆ.
ನೋಡಿ, ನೀವು ನೀವು ಬಂದು ನೋಡಿ, ಅಲ್ಲಿ ಉಪಯೋಗ ಆಗ್ತಾ ಇದೆ.
ಮೂರ್ ತಿಂಗಳಲ್ಲಿ ನಾವು ಖರ್ಚು ಮಾಡ್ತೀವಿ.
ಅಲ್ಲಿ ಪ್ಲಾನ್ ಎಸ್ಟಿಮೇಟ್ ಮಾಡೋರೇ ಇಲ್ಲ.
ಆಯ್ತು, ನೆಕ್ಸ್ಟ್ ಮಾರ್ಚ್ ಅಲ್ಲಿ ಚರ್ಚೆ ಮಾಡುವ ಅದನ್ನು ಎಷ್ಟು ಖರ್ಚಾಗಿದೆ ಅಂತ ಹೇಳಿ.
ಬಸನಗೌಡ್ರೆ, ಬಸನಗೌಡ್ರೆ, ನಿಮಗೇನು ಆ ವಿಷಯ ಗೊತ್ತಿಲ್ಲ.
ಬಸನಗೌಡ್ರೆ, ಅಲ್ಲಿ ಬರ್ರಿ, ನಿಮ್ಗೆಲ್ಲ ಕರ್ಕೊಂಡೋಗಿ ತೋರಿಸ್ತೀವಿ, ಏನೇನ್ ಕೆಲಸ ಆಗಿದೆ ತೋರ್ಸೋಣ.
ಆ ಯಾಕೆಲ್ಲ ನಿಲ್ತೀರಿ? ಯಾಕೆ ನಿಲ್ತೀರಲ್ಲ? ಮತ್ತೆ ಸರ್ ಬರ್ಲಿ ಸರ್, ಇಪ್ಪತ್ತೆರಡನೇ ತಾರೀಕು ಬರ್ಲಿ.
ಎರಡ್ ಸಾ ಎರಡ್ ಸಾವಿರ ಮೂರ್ ಸಾವಿರ ಅಷ್ಟೇ
ಇಪ್ಪತ್ತೆರಡು ತಾರೀಕು
ಇಪ್ಪತ್ತೆರಡನೇ ತಾರೀಕು ನೀವು ಬನ್ನಿ.
ಡಿಸ್ಟ್ರಿಬ್ಯೂಷನ್ ಆಗಿದೆ.
ಮುಖ್ಯಮಂತ್ರಿ
ಇಲ್ಲ ಸರ್, ಇಪ್ಪತ್ತೆರಡನೇ ತಾರೀಕು ಬರ್ಲಿ.
ಈಗ ಏ ಕೂತ್ಕೊಳ್ರಿ.
ಮೂರ್ ಸಾವಿರ ಅಷ್ಟೇ ಡಿಸ್ಟ್ರಿಬ್ಯೂಷನ್
ಆಗ
ನೀವೆಲ್ಲ ಕೂತ್ಕೊಳ್ಳಿ,
ಆಗಿದೆ.
ಇಲ್ಲ.
ಎರಡ್ ಸಾವಿರ ಕೋಟಿ ಮಾನ್ಯ ಮುಖ್ಯಮಂತ್ರಿ ಹತ್ರ ಇದೆ.
ಕೂತ್ಕೊಳ್ಳಿ, ಉತ್ತರ ಕೊಡ್ತಾರೆ ಮುಖ್ಯಮಂತ್ರಿ. ನೀವು ನಿಂತು ಮಾತಾಡೋದು ಹೇಗೆ?
ಐದು ಸಾವಿರ ಕೋಟಿ ಘೋಷಿಸಿ
ರಾಯರೆಡ್ಡಿ ಅವರು ರೈಟ್, ಇಪ್ಪತ್ತೆರಡನೇ ತಾರೀಕು ತಾವು ಬನ್ನಿ ಸರ್. ಜಯದೇವ ರೈಮ್
ಸರ್, ಮಿನಿಸ್ಟರ್ ವಿಮೋಚನಾ ಕೋಟಿಯಲ್ಲಿ, ಮಾನ್ಯ ಮುಖ್ಯಮಂತ್ರಿ ವಿಮೋಚನಾ ಕೋಟಿಯಲ್ಲಿ ಎರಡ್ ಸಾವಿರ ರೂಪಾಯಿ ಆಗೇ ಇದೆ.
ಘೋಷಿಸಿ ಅನುದಾನ ಹಂಚಿಕೆ ಮಾಡಲಾಗಿದೆ. ಕೆಕೆಆರ್ಡಿಬಿ ಮಂಡಳಿಯ ಸಂಪೂರ್ಣ ಆರ್ಥಿಕ ನೆರವಿನೊಂದಿಗೆ ಕಲಬುರಗಿಯಲ್ಲಿ ನಿರ್ಮಾಣವಾಗುತ್ತಿರುವ ಮುನ್ನೂರ ಎಪ್ಪತ್ತೊಂದು ಹಾಸಿಗೆಯ ಶ್ರೀ ಜಯದೇವ ಹೃದ್ರೋಗ ಮತ್ತು ವಿಜ್ಞಾನ ಸಂಶೋಧನಾ ಸಂಸ್ಥೆಯ ಆಸ್ಪತ್ರೆಯ ಶಾಖಾ ಕಟ್ಟಡ ಕಾಮಗಾರಿ ಪೂರ್ಣಗೊಳಿಸಲು ಇನ್ನೂರ ಅರವತ್ತೆರಡು ಪಾಯಿಂಟ್ ಎರಡು ಸೊನ್ನೆ ಕೋಟಿ ರು ಪರಿಷ್ಕೃತ ಅಂದಾಜಿಗೆ ಈಗಾಗಲೇ ಅನುಮೋದನೆ ನೀಡಿದ್ದು, ಅಂತಿಮ ಘಟ್ಟದ ಕೆಲಸ ಭರದಿಂದ ಸಾಗಿದೆ. ಶೀಘ್ರವೇ ಇವರ ಪ್ರದೇಶಕ್ಕೆ ಲೋಕಾರ್ಪ
ಇಪ್ಪತ್ ಇಪ್ಪತ್ತೆರಡು ತಾರೀಕು
ಇಪ್ಪತ್ತೆರಡನೇ ತಾರೀಕಿಗೆ ಲೋಕಾರ್ಪಣೆ ಮಾಡ್ತಾ ಇದ್ದೇವೆ.
ಹುಬ್ಬಳ್ಳಿಯಿಂದ ಜಯದೇವ ಹಾಸ್ಪಿಟ್ಲ್ಗೆ ಯಾಕೆ ದುಡ್ಡು ಕಡಿಮೆ ಕೊಟ್ಟಿರಿ?
ನಡೀತಾ ಇದೆ. ಎಲ್ಲಿ
ಆ ಯಾವಾಗಿಂದ ನಡೀತಾ ಇದೆ?
ಇಂದಿರಾ ಗಾಂಧಿ ಮಕ್ಕಳ ಆರೋಗ್ಯ
ಬಹಳ ಫಾಸ್ಟ್ ನಡೀತಾ ಇದೆ.
ಸರ್ಕಾರ ಬಂದ ಮೇಲೆ ಸ್ಲೋ
ಸಂಸ್ಥೆಯ
ಆಯ್ತು, ಬೆಲ್ಲ
ಆಗೈತಿ.
ನಾವು ಬಂದು ಸ್ಟಾರ್ಟ್ ಮಾಡಿ, ನೀವು ಅಲ್ಲ, ನಾವು ಬಂದು start ಮಾಡಿದ್ವಿ ಹಾಗೆ.
ಕೂತ್ಕೊಳ್ಳಿ. ಏ don't reply.
ನಾವು ಶುರು ಮಾಡಿದ್ದು.
ಏ ಕೂತ್ಕೊಳ್ಳಿ,
ಯಾರು ರಿಪ್ಲೈ ಇಲ್ಲಿ? ಯಾಕೆ ಮುಖ್ಯಮಂತ್ರಿ ನೀವು ಎದ್ದೆದ್ದು ಮಾತಾಡ್ತೀರಿ?
ಏ ಕೂತ್ಕೊಳ್ಳಿ ಸಾಗ ಆಯ್ತು. ಇಂದಿರಾ ಗಾಂಧಿ ಮಕ್ಕಳ ಆರೋಗ್ಯ ಸಂಸ್ಥೆಯ ನೆರವಿನೊಂದಿಗೆ ಕಲಬುರಗಿಯಲ್ಲಿ ಇನ್ನೂರ ಇಪ್ಪತ್ತೊಂದು ಪಾಯಿಂಟ್ ಐದು ಎರಡು ಕೋಟಿ ರು ವೆಚ್ಚದಲ್ಲಿ ನೂರ ಐವತ್ತು ಹಾಸಿಗೆಯ ಮಕ್ಕಳ ಆರೋಗ್ಯ ಘಟಕ ಸ್ಥಾಪನೆಗೆ ಸಚಿವ ಸಂಪುಟ ಅನುಮೋದನೆ ನೀಡಿದೆ. ಜಿಮ್ಸ್ ಆಸ್ಪತ್ರೆಯ ಆವರಣದಲ್ಲಿಯೇ ತೊಂಬತ್ತು ಕೋಟಿ ರು ವೆಚ್ಚದಲ್ಲಿ ತೊಂಬತ್ತು ಕೋಟಿ ರು ವೆಚ್ಚದಲ್ಲಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಮತ್ತು ಎಪ್ಪತ್ತೆರಡು ರು ಕೋಟಿ ವೆಚ್ಚದಲ್ಲಿ ನೂರೈವತ್ತು ಹಾಸಿಗೆಗಳ ಸಾಮರ್ಥ್ಯದ ಕ್ಯಾನ್ಸರ್ ಆಸ್ಪತ್ರೆಯ ಕಟ್ಟಡ ನಿರ್ಮಿಸಲಾಗುತ್ತಿದ್ದು, ಈ ಮೂರು ಆಸ್ಪತ್ರೆಗಳ ಕಾಮಗಾರಿಗೆ ಈ ವರ್ಷ ಎಪ್ಪತ್ತೈದು ಕೋಟಿ ರು ಅನುದಾನ ನಿರ್ಧರಿಸಲಾಗಿದೆ. ಕಲಬುರಗಿ ನಗರದಲ್ಲಿ ಈ ಹಿಂದೆ ನಮ್ಮ ಸರ್ಕಾರದ ಅವಧಿಯಲ್ಲಿಯೇ ಜಿಮ್ಸ್ ವೈದ್ಯಕೀಯ ಕಾಲೇಜು, ಜಯದೇವ ಆಸ್ಪತ್ರೆ, ಇತ್ತೀಚೆಗೆ ಟ್ರಾಮಾ ಸೆಂಟರ್ಗಳನ್ನು ಸ್ಥಾಪಿಸಿ ಸಾರ್ವಜನಿಕರ ಸೇವೆಗೆ ಸಮರ್ಪಿಸಲಾಗುತ್ತಿದೆ. ಇದಲ್ಲದೆ ಪ್ರಗತಿಯಲ್ಲಿರುವ ನೂರ ಅರವತ್ತೆರಡು ಪಾಯಿಂಟ್ ಎಂಟು ಸೊನ್ನೆ ಕೋಟಿ ರು ವೆಚ್ಚದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಸಹ ಶೀಘ್ರ ಸಾರ್ವಜನಿಕರ ಬಳಕೆಗೆ ಬರಲಿದೆ.
ಮೂವತ್ತು ಪಾಯಿಂಟ್ ಒಂದು ನಾಲ್ಕು ಕೋಟಿ ರು ವೆಚ್ಚದಲ್ಲಿ ಐವತ್ತು ಹಾಸಿಗೆ ಸಾಮರ್ಥ್ಯದ ತೀವ್ರ ನಿಗಾ ಘಟಕ ಮತ್ತು ಹದಿನೈದು ಪಾಯಿಂಟ್ ಐದು ಏಳು ಕೋಟಿ ರು ವೆಚ್ಚದಲ್ಲಿ ಮೂವತ್ತು ಹಾಸಿಗೆ ಸಾಮರ್ಥ್ಯದ ಸುಟ್ಟ ಗಾಯಗಳ ಘಟಕಕ್ಕೆ ಇತ್ತೀಚೆಗೆ ಅಡಿಗಲ್ಲು ಹಾಕಲಾಗಿದೆ. ಎಲ್ಲ ಆರೋಗ್ಯ ಸೇವೆಗಳಿಂದ ಈ ಪ್ರದೇಶದ ಜನತೆಗೆ ಗುಣಮಟ್ಟದ ಆರೋಗ್ಯ ಸೇವೆ ಜೊತೆಗೆ ವೈದ್ಯಕೀಯ ಸವಲತ್ತುಗಳು ಮತ್ತಷ್ಟು ಸರಳವಾಗಿ ಕೈಗೆಟಕಲಿವೆ. ಕಲ್ಯಾಣ ಕರ್ನಾಟಕದ ಭಾಗದ ಉನ್ನತ ಶಿಕ್ಷಣ, ತಾಂತ್ರಿಕ, ವೈದ್ಯಕೀಯ.